ನಾವಿವತ್ತು ಬೆಳಗಿನ ನಾಷ್ಟ ಬೇಗ ಆಗುವಂಥದ್ದು ಉಪ್ಪಿಟ್ಟು ಮಾಡಾಕತ್ತೇವೆ ರೀ. ಪೂರ್ತಿ ವಿಡಿಯೋ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಅಂದರೆ ಎಲ್ಲ ಗೊತ್ತಾಗ್ತೈತೆ ರೀ ಹೆಂಗೆ ಮಾಡ್ತೀವಿ ನಾವು ಅನ್ನೋದು. ಬರ್ರಿ, ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಟೊಮೆಟೊ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಉದ್ದಿನಬೇಳೆ, ಜೀರಿಗೆ, ಸಾಸ್ವೆ, ರವೆ, ಕರಿಬೇವು. ಬರ್ರಿ, ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಳ್ಗೆ ಇಟ್ಕೊಂಡೇನಿ. ಇದಕ್ಕೆ ಒಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ ರೀ. ಈಗ ಎಣ್ಣೆ ಹಾಕ್ಕೊಂಡಾದ್ಮೇಲೆ ಜೀರಿಗೆ ಸಾಸ್ವೆ ಹಾಕ್ಕೊತೀವಿ ರೀ. ನೋಡಿರಿ, ಜೀರಿಗೆ ಸಾಸ್ವೆ ಹಾಕ್ಕೊಳಕತ್ತೇನೆ ರೀ ನಾನು. ಅದು ಎಣ್ಣೆ ಬಿಸಿ ಆದ್ಮ್ಯಾಗ ಚಟಪಟ ಚಟಪಟ ಅಂತವ್ರಿ ಜೀರಿಗೆ ಸಾಸ್ವೆ. ನೋಡಿರಿ, ಈಗ ಚಟಪಟ ಅನ್ನಕತ್ತ. ಇವಾಗ ಏನು ಉದ್ದಿನಬೇಳೆ ತೊಗೊಂಡಿದ್ವಲ್ಲ ರೀ, ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಅಷ್ಟು ಹಾಕ್ಕೊಂಡ್ರಿ ನಾನು. ಬೇಕಂದ್ರೆ ಕಡಲೆಬೇಳೆ ಹಾಕ್ಕೊಬೋದ್ರಿ, ನಾವು ಕಡಲೆಬೇಳೆ ಅವನ್ನೇನು ಹಾಕ್ಕೊಂಡಿಲ್ಲ ರೀ. ನಿಮ್ಗೆ ಬೇಕಾದ ಶೇಂಗಾ ಕಾಳು, ಕಡಲೆಬೇಳೆ ಎಲ್ಲ ಹಾಕ್ಕೊಬೋದು ರೀ. ಇವಾಗ ಇವ್ನ ಚಂದಾಗ ಒಂದು ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ಕೊಬೇಕ್ರಿ, ಗೋಲ್ಡನ್ ಕಲರ್ ಬರೋ ಮಟ್ಟ. ನೋಡಿರಿ, ಗೋಲ್ಡನ್ ಕಲರ್ ಬಂದವ್ರಿ. ಇವಾಗ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಇವಾಗ ಚಂದಾಗ ಅದನ್ನು ಎಣ್ಣೆಗ ಫ್ರೈ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡೆ ಚಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು. ಅದರಲ್ಲಿ ಚಂದಾಗ ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ ಉಳ್ಳಾಗಡ್ಡೆ. ಯಾಕಂದ್ರೆ ಇದನ್ನ ಈಗ ಉಪ್ಪಿಟ್ಟು ಮಾಡುವಾಗ ಹಸಿ ಹಸಿ ಭಯ ಬರಬಾರ್ದು ಅಂತಂದು ಚಂದ ಫ್ರೈ ಮಾಡ್ಕೊತೀವಿ. ಇದಕ್ಕೆ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ರಿ, ಅವನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಚಂದಾಗ ಅದನ್ನು ಎಣ್ಣೆಗ ಫ್ರೈ ಮಾಡ್ಕೋಬೇಕ್ರಿ, ಎಲ್ಲ ಮಿಕ್ಸ್ ಆಗುವಂಗೆ. ಇವಾಗ ಇದಕ್ಕೆ 2ರಿಂದ 3 ಹೆಸರು ಕರಿಬೇವು ಇಟ್ಕೊಂಡಿದ್ರಿ, ಅದನ್ನು ಹಾಕ್ಕೊಂಡು ನಾನು ಅದನ್ನು ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ ಕರಿಬೇವು. ಆಮೇಲೆ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ರಿ, ಅದನ್ನು ಹಾಕ್ಕೊಂಡು ನೋಡಿ. ಅದನ್ನು ಚಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇವು ಮೂರು ಎಣ್ಣೆಗ ಫ್ರೈ ಆಗ್ಬೇಕ್ರಿ. ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಚಂದಾಗ ಸಾಫ್ಟ್ ಆಗುವಂಗೆ ಬೇಯ್ಬೇಕ್ರಿ ಇವು ಎಣ್ಣೆಗ. ಎಣ್ಣೆಗ ಕುದಿದ್ರಿಂದ ರುಚಿ ಭಾರಿ ಬರ್ತೈತೆ ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ನಾನಿಲ್ಲಿ ಹಳ್ಳುಪ್ಪು ತೊಗೊಂಡೇನಿ ರೀ, ನೀವು ಬೇಕಾದ್ರೆ ಸಣ್ಣ ಉಪ್ಪು ಹಾಕೋಬೋದು ರೀ.
ಇವಾಗ ಇದಕ್ಕೊಂದು ಟೇಬಲ್ ಸ್ಪೂನಟ್ಟು ಸಕ್ಕರೆ ತೊಗೊಂಡೀನಿ ನೋಡಿರಿ. ಸಕ್ಕರೆ ಆಪ್ಷನಲ್ ರೀ, ಬೇಕಂದ್ರೆ ಹಾಕೋಬೋದು, ಇಲ್ಲಕ ಸ್ಕಿಪ್ ಮಾಡ್ಬೋದು ರೀ. ನೋಡಿರಿ, ಇದನ್ನು ಚೆಂದಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊತೇನೆ ರೀ. ಎಲ್ಲ ಹೊಂದ್ಕೋಬೇಕು ರೀ, ಸಕ್ಕರೆ ಉಪ್ಪು ಎಲ್ಲ ಹೊಂದ್ಕೊಳಂಗೆ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು ರೀ. ನೋಡಿರಿ ಹೆಂಗೆ ಮಿಕ್ಸ್ ಮಾಡಕತ್ತಾರ. ಇವಾಗ ಇದಕ್ಕೆ ನೀರು ಹಾಕ್ಕೊಂತೀವಿ ರೀ. ನಾನು ನಿಮ್ಗೆ ರವೆ ಎಷ್ಟು ತೊಗೊಂಡಿರ್ತೀವಿ ನೋಡಿರಿ, ಅದ್ರ ಮ್ಯಾಗ ಹಾಕೋರಿ. ನಾನು ಒಂದು ಪ್ಲೇಟ್ ರವೆ ತೊಗೊಂಡೇನಲ್ರಿ, ಅದಕ್ಕೆ ಒಂದು ಚರ್ಗಿ ಮ್ಯಾಗ ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ಇವಾಗ ಇದನ್ನೊಂದು 5 ನಿಮಿಷ ಮುಚ್ಚಿಟ್ರಿ ಆ ಕಡೆ ಸ್ಟವ್ ಮ್ಯಾಗ ರವೆ ಹುರ್ಕೊಳ್ಳೋಣ. ಈಗ ಗ್ಯಾಸ್ ಆನ್ ಮಾಡ್ಕೊಂಡ್ರಿ, ಒಂದು ಸಣ್ಣ ಬಾಣಲಿ ಇಟ್ಕೊಂಡೇನಿ ರೀ. ಅದಕ್ಕೇನು ರವೆ ತೊಗೊಂಡಿದ್ನಲ್ಲ ರೀ ಒಂದು ಪ್ಲೇಟು, ಅದನ್ನು ಹಾಕ್ಕೊತೀನಿ ರೀ. ನಾನು ಮೀಡಿಯಮ್ ರವೆ ತೊಗೊಂಡೇನಿ ರೀ, ನೀವು ಬೇಕಾದ್ರೆ ಸಣ್ಣ ರವೆ ಆದರೂ ತೊಗೋಬೋದು ರೀ. ಇವಾಗ ಇದನ್ನು ಚೆಂದಾಗ ಹುರ್ಕೋಬೇಕ್ರಿ ಸ್ವಲ್ಪ. ಇದನ್ನು ಹುರ್ಕೊಳ್ಳೋದ್ರಿಂದ ಘಮ ಇರ್ತೈತಿ, ಉದುರು ಉದುರು ಉಪ್ಪಿಟ್ಟು ಮಸ್ತ್ ಆಕೈತ್ರಿ. ಈಗ ಇದು ಘಮ ಬಂದೈತ್ರಿ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊತೀನಿ ರೀ. ಇದನ್ನ ಹಾಕ್ಕೊಂಡು ಇನ್ನೊಮ್ಮೆ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇವಾಗ ಇದು ಕಲರ್ ಚೇಂಜ್ ಆಗೈತ್ರಿ. ಇದನ್ನ ಈಗ ಒಂದು ಪ್ಲೇಟಿಗೆ ತೊಗೊಳಕತ್ತೀನಿ ನೋಡಿರಿ ರವೆ ಹುರಿದಿದ್ದು. ಇವಾಗ ಇದು ನೀರು ನೋಡ್ರಿ ಹೆಂಗೆ ಕುದಿಯಾಕತೈತಿ ನೋಡ್ರಿ. ಎಲ್ಲ ಹೆಸರು ಇಟ್ಟಿದ್ವಲ್ರಿ ಉಪ್ಪಿಟ್ಟಿಗೆ ಕುದ್ದೈತ್ರಿ. ಇವಾಗ ಸ್ವಲ್ಪ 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 ರವೆ ಹಾಕ್ಕೊಂತೀವಿ ನೋಡಿರಿ. ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಗಂಟಾಗೋ ಸಾಧ್ಯತೆ ಇರ್ತೈತ್ರಿ, ಗಂಟಾಗದಂಗೆ ಚೆಂದಾಗ ಮಿಕ್ಸ್ ಮಾಡ್ಕೋರಿ. ನೋಡ್ರಿ ಹೆಂಗೆ ಮಿಕ್ಸ್ ಆಗ ನೋಡ್ರಿ ಹೆಂಗೆ ಕುದಿಯಾಕತೈತಿ ನೋಡ್ರಿ. ಕುದ್ದಾದ್ಮ್ಯಾಗ ಸ್ವಲ್ಪ ಸ್ಲೋ ಮೀಡಿಯಮ್ನಾಗ ಇಟ್ಕೊಂಡ್ರಿ ನೋಡ್ರಿ ಹೆಂಗೆ ಕಾಣ್ತೈತಿ, ಉಮ್ಗುಳಾಕತೈತಿ. ಇವಾಗ ಒಂದು 10 ನಿಮಿಷ ಮುಚ್ಚಿ ಆಮೇಲೆ ತೆಗೆದು ನೋಡ್ರಿ ಹೆಂಗೆ ಕುದೈತಿ ನೋಡ್ರಿ. ಇವಾಗ ಇದನ್ನು ಚೆಂದಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಉದುರು ಉದುರಾಗಿ ಹೆಂಗೆ ಬಂದೈತೆ ನೋಡ್ರಿ ಉಪ್ಪಿಟ್ಟು. ಇವಾಗ ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ. ನೋಡ್ರಿ ಹೆಂಗೆ ಕಾಣಕತ್ತಿದೆ, ಚಂದಾಗೈತೆ ನೋಡ್ರಿ ಉಪ್ಪಿಟ್ಟು. ಬೇಕಂದ್ರೆ ಖಾರದಾಣಿ ಹಾಕೊಂಡು ತಿನ್ಬೋದು ರೀ. ನಮ್ಮ ಮನ್ಯಾಗ ಮೊಸರು ಇಷ್ಟಪಡೋದ್ರಿಂದ ನಾವು ಮೊಸರು ಹಾಕೊಂಡು ತಿನ್ನಕ್ಕೆ ಇಟ್ಕೊಂಡೀವಿ. ನೋಡಿರಿ ಈಗ ಉಪ್ಪಿಟ್ಟು ತೆಗೆದು ತೋರಿಸ್ತೀನಿ ನಿಮಗೆ ಎಷ್ಟು ಚಂದ ಬಂದೈತೆ ಅಂತ ನೋಡಿ. Thank you.